ಎಲ್ಲರಿಗೂ ನಮಸ್ಕಾರ. ನಮ್ಮ channel Curriculum by S S your study ಕಂಪ್ಯಾನಿಯನ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಅಭ್ಯಾಸ ಹತ್ತು. ಅಂ, ಅಹ, ಣ, ಞ. ಅಕ್ಷರ ತೋರಿಸಿ ಹೇಳಿಸಿ. ಇಲ್ಲಿ ಅಕ್ಷರಗಳನ್ನ ಕೊಟ್ಟಿದ್ದಾರೆ, ಆ ಅಕ್ಷರಗಳನ್ನ ನಾವು ಹೇಳಬೇಕು. ಮೊದಲನೇ ಅಕ್ಷರ ಅಂ, ಎರಡನೇ ಅಕ್ಷರ ಅಹ, ಮೂರನೇ ಅಕ್ಷರ ಣ, ನಾಲ್ಕನೇ ಅಕ್ಷರ ಞ. ಮುಂದಿನ ಅಭ್ಯಾಸ, ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಈ ಅಕ್ಷರಗಳನ್ನು ನಾವು ಗುಂಡಾಗಿ ಅವ್ರು ಹೇಗೆ ಹೇಳಿದಾರೋ ಹಾಗೆ ಬರಿತಾ ಹೋಗ್ಬೇಕು. ಮೊದಲನೇ ಅಕ್ಷರ ಅಂ. ಅಮ್ನ ಹೇಗ್ ಬರೆಯೋದು? ಅಂ ಹೀಗೆ. ಅಂ ಅಂ ಬಾಯೆಲ್ಲ ಹೇಳ್ತಾ ಬರೀರಿ. ಅಂ. ಮುಂದಿನ ಅಕ್ಷರ ಅಹ. ಅಹನ ಹೀಗ್ ಬರ್ದು ಹೀಗೆ ಅಹ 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 ಅಹ. ಅಕ್ಷರ ಅಂ, ಅಹ. ಅಕ್ಷರ ಣ. ನ ಹೇಗ್ ಬರೆಯೋದು? ಹೀಗೆ ನ ನ ನ ನ. ಮುಂದಿನ ಅಕ್ಷರ ಞ. ಞ ಞ ಞ ಞ. ನ ಞ. ಅಭ್ಯಾಸಗಳಿಗೆ ಹೋಗೋಣ ಈಗ. ಅಭ್ಯಾಸ ಮೊದಲನೆಯದು, ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಆ ಪದಗಳನ್ನು ನಾವು ಸ್ಪಷ್ಟವಾಗಿ ಉಚ್ಚರಿಸಬೇಕು. ಅಂಕ, ಅಂಗ, ಅಂಡ, ಅಂದ, ಅಂತ, ಅಂಚಲ, ಅಂಗಳ, ಅಂಜನ, ಅಂತಃಪುರ. ಇನ್ನೊಮ್ಮೆ ಎಲ್ಲ ಶಬ್ದಗಳನ್ನ ಹೇಳೋಣ. ಅಂಕ, ಅಂಗ, ಅಂಡ, ಅಂದ, ಅಂತ, ಅಂಚಲ, ಅಂಗಳ, ಅಂಜನ, ಅಂತಃಪುರ.
ಮುಂದಿನ ಅಭ್ಯಾಸ, ನೀಡಿರುವ ಪದಗಳನ್ನು ಗುರುತಿಸಿ ಗುಂಡಾಗಿ ಬರೆಯಲು ಹೇಳಿ. ಇಲ್ಲಿ ಪದಗಳನ್ನ ಕೊಟ್ಟಿದ್ದಾರೆ, ಆ ಪದಗಳನ್ನ ನಾವು ಹೇಳಿ ಕೆಳಗಡೆ ಸಾಲಿನಲ್ಲಿ ಬರೆಯಬೇಕು. ಮೊದಲನೇ ಪದ ಅಂಕಣ. ಅಂಕಣ ಅದನ್ನ ನಾವು ಬರಿಬೇಕು. ಅಂ ಕ ಣ. ಎರಡನೇ ಪದ ಅಂತರ. ಅನ್ ತ ರ. ಮೂರನೇ ಪದ ಅಂದ. ಅನ್ ಧ, ದೊಡ್ಡ ಧ. ನಾಲ್ಕನೇ ಪದ ಅಂತ. ಅನ್ ತ. ಐದನೇ ಪದ ಅಂಗ. ಅಂಗ. ಮುಂದಿನ ಪದಗಳಿಗೆ ಹೋಗೋಣ ಈಗ. ಅಂಗದ. ಅಂ ಗ ದ. ಕಂಬ. ಕಂ ಬ. ಕಂಪನ. ಕಂ ಪ ನ, ಕಂಪನ. ಮಂಗ. ಮಂಗ. ಕಂಠ. ಕಂಠ, ಕಂಠ, ದೊಡ್ಡ ಠ ಅದು, ಅದಕ್ಕೆ ಕಂಠ. ಮುಂದಿನ ಅಕ್ಷರ ಅಂ. ಏನಿದು? ಅಂ. ಅಹ. ನ, ನ್ಯ. ಇದು ಣ, ಇದು ನ್ಯ. ಈಗೆಲ್ಲ ಶಬ್ದಗಳನ್ನ ಇನ್ನೊಮ್ಮೆ ಹೇಳೋಣ. ಅಂಕಣ, ಅಂತರ, ಅಂಧ, ಅಂತ, ಅಂಗ, ಅಂಗದ, ಕಂಬ, ಕಂಪನ, ಮಂಗ, ಕಂಠ. ಅಂ, ಅಹ, ನ, ನ್ಯ. ವೃತ್ತಗಳಲ್ಲಿ ನೀಡಿರುವ ಅಕ್ಷರಗಳನ್ನು ಬಳಸಿ ಮಧ್ಯದಲ್ಲಿ ಅಂ ಬರುವಂತೆ ಮಾದರಿಯಂತೆ ಪದಗಳನ್ನು ರಚಿಸಿ. ಇಲ್ಲಿ ಶಬ್ದ ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಈ ಅಕ್ಷರಗಳಿಂದ ಮಧ್ಯದಲ್ಲಿ ನಮ್ಗೆ ಅಂ ತರ ಬರಬೇಕು. ಹಾಗೆ ನಾವು ಶಬ್ದಗಳನ್ನ ಮಾಡ್ತಾ ಹೋಗ್ಬೇಕು. ನಾವೇನ್ ಮಾಡೋಣ ಅಂದ್ರೆ ಒಂದೊಂದೇ ಶಬ್ದ ಅಕ್ಷರವನ್ನ ತಗೋತಾ ಹೋಗೋಣ, ಹಾಗೆ ಶಬ್ದಗಳನ್ನು ಬರೆಯೋಣ. ಮಾದರಿ ಏನ್ ಕೊಟ್ಟಿದ್ದಾರೆ ಅವರು? ರಂಗ ಅಂತ ಕೊಟ್ಟಿದ್ದಾರೆ. ಇದೇ ಮಾದರಿಯಲ್ಲಿ ನಾವು ಉಳಿದ ಶಬ್ದಗಳನ್ನ ಬರಿಬೇಕು. ಮೊದಲು ನಾವು ಈಗ ಸ ತಗೊಳ್ಳೋಣ.
ಸ ಸಂದ, ಸಂದ ಆಗತ್ತಾ? ಸಂದ ಅಂತ ಶಬ್ದ ಇದೆಯಾ? ಇಲ್ಲ. ಸಂಗ, ಸಂಗ ಆಗತ್ತಾ? ಆಗತ್ತೆ. ಸಂಗ, ಸಂಗನ ಬರೀರಿ. ಮುಂದಿನ ಶಬ್ದ ಸಣ್ಣ, ಸಣ್ಣ ಆಗತ್ತಾ? ಸಣ್ಣ ಆಗತ್ತೆ. ಸಣ್ಣ ಆಗತ್ತಾ? ಇಲ್ಲ. ಸಂಕ, ಸಂಕ ಆಗತ್ತಾ? ನಾವ್ ಯಾವಾಗ್ಲೂ ಶಂಕ ಅಂತೀವಿ, ಸಂಕ ಅಂತ ಅನ್ನಲ್ಲ, ಸಂಕ ಆಗಲ್ಲ. ಸಂಶ, ಸಂಶ ಅಂತ ಶಬ್ದ ಇಲ್ಲ. ಸಂದ್ರ, ಸಂದ್ರ ಅಂತನೂ ಶಬ್ದ ಇಲ್ಲ. ಸಂಕ, ಸಂಕ, ಸಂಕ ಅಂತನೂ ಶಬ್ದ ಇಲ್ಲ. ಸಮ್ಮ, ಸಮ್ಮನೂ ಇಲ್ಲ. ಸಂಹನೂ ಇಲ್ಲ. ಸಂಫನೂ ಇಲ್ಲ. ಸಂಟನು. ನೆಕ್ಸ್ಟ್ ಮುಂದಿನ ಅಕ್ಷರಕ್ಕೆ ಹೋಗೋಣ. ದ, ದಂಗ, ದಂಗ ಅಂತ ಶಬ್ದ ಇಲ್ಲ. ದಣ್ಣ ಅಂತನೂ ಇಲ್ಲ. ದಂಖ ಅಂತನೂ ಇಲ್ಲ. ದಂಶ ಅಂತನೂ ಇಲ್ಲ. ದಂದ್ರ ಅಂತನೂ ಇಲ್ಲ. ದಂಕ ಅಂತನೂ ಇಲ್ಲ. ದಮ್ಮ ಅಂತನೂ ಇಲ್ಲ. ದಂಹ ಅಂತನೂ ಇಲ್ಲ. ದಪ ಅಂತನೂ ಇಲ್ಲ. ದ ಟ ಅಂತನೂ ಆಗಲ್ಲ. ಮುಂದಿನ ಅಕ್ಷರಕ್ಕೆ ಹೋಗೋಣ. ಗ, ಗಣ್ಣ ಇಲ್ಲ. ಗಂಕ ಆಗಲ್ಲ. ಗಂಶನು ಆಗಲ್ಲ. ಗಂಗ್ರ, ಗಂಕ, ಗಮ್ಮ, ಗಹ, ಗಂಪ, ಗಂಟ, ಗಂಟ ಆಗತ್ತೆ. ಆದ್ರೆ ನಾವು ದೊಡ್ಡ ಘನ ಘಂಟೆಗೆ ಯೂಸ್ ಮಾಡ್ತೀವಿ, ಇದು ಸಣ್ಣ ಗ, ಅದಕ್ಕೆ ಆಗಲ್ಲ. ಮುಂದಿನ ಅಕ್ಷರಕ್ಕೆ ಹೋದ್ರೆ ನದಿಂದ ಅಂತೂ ಯಾವುದೇ ನೀವು ಬೇಕಾದ್ರೆ ಒಂದ್ಸಲ ಪ್ರಯತ್ನ ಮಾಡಿ, ಯಾವುದೇ ಶಬ್ದಗಳು ಬರೋದಿಲ್ಲ. ಖದಿಂದ, ಖದಿಂದನೂ <clears throat> ಬರಲ್ಲ. ಶ, ಶನ್ರ ಆಗತ್ತಾ? ಇಲ್ಲ. ಶಂಕ, ಕ, ಶಂಕ ಆಗತ್ತೆ, ಅದಿದು ಸಣ್ಣ ಖ, ಅದಕ್ಕೆ ಆಗಲ್ಲ. ಶಮ್ಮ ಆಗತ್ತಾ? ಇಲ್ಲ. ಶಹ, ಶಂಪ ಇಲ್ಲ. ಶಂಟ ಇಲ್ಲ. ಶಂಸ ಇಲ್ಲ. ಶಂದ ಇಲ್ಲ. ಶಂಗ ಆಗಲ್ಲ. ಶನ್ನ ಆಗಲ್ಲ. ಶಂಖ ಆಗತ್ತಾ? ಆಗತ್ತೆ. ಶಂಖ, ಶಂಖನ ನೀವು ಬರೀರಿ. ಶಂಖ. ಮುಂದಿನ ಅಕ್ಷರ ರ. ರಂಕ ಇಲ್ಲ. ರ ಮ ಆಗಲ್ಲ. ರ ಹ ಆಗಲ್ಲ. ರಂಪ, ರಂಪ ಆಗತ್ತಾ? ಆಗತ್ತೆ. ರಂಪ, ರಂಪ ಅಂತ, ರಂಪ ಅಂದ್ರೆ ಗಲಾಟೆ ಮಾಡೋದು, ರಂಪ. ರಂಟ ಆಗಲ್ಲ. ರನ್ಸ ಆಗಲ್ಲ. ರಂದ, ರಂದನೂ ಆಗಲ್ಲ. ರಂಗ, ರಂಗ ಅವರು ಆಲ್ರೆಡಿ ಬರ್ದಿದ್ದಾರೆ. ರಣ್ಣ, ರಂಖ, ರಂಶ ಆಗಲ್ಲ. ಮುಂದಿನ ಅಕ್ಷರ ಕಮ್ಮ, ಕಮ್ಮ ಆಗತ್ತಾ? ಇಲ್ಲ. ಕಂಹ ಆಗತ್ತಾ? ಇಲ್ಲ. ಕಂಪ ಆಗತ್ತಾ? ಇಲ್ಲ. ಕಂಠ, ಕಂಠ ಆಗತ್ತೆ. ಕಂಠ, ಕಂಠ ಅಂತ ಬರಿಬೋದು. ಕಂಠ ಅಂದ್ರೆ ಧ್ವನಿ. ಕಂಸ, ಕಂಸ ಅಂತ ಆಗತ್ತಾ? ಆಗತ್ತೆ. ಕೃಷ್ಣನ ಮಾವನ ಹೆಸರು ಕಂಸ ಆಗಿತ್ತು, ಕಂಸ. ಕಂದ, ಕಂದ ಅಂದ್ರೆ ಆಗತ್ತಾ? ಹೌದು, ಕಂದ ಅಂದ್ರೆ ಮಗುವಿಗೆ ನಾವು ಕಂದ ಅಂತನೂ ಕರಿತೀವಿ. ಕಂಗ ಆಗಲ್ಲ, ಕಣ್ಣ ಆಗಲ್ಲ, ಕಂಖ ಆಗಲ್ಲ, ಕಂಶ ಆಗಲ್ಲ, ಕರ್ರ ಆಗಲ್ಲ. ಮುಂದಿನ ಅಕ್ಷರ ಮಹ, ಮಂಪ ಆಗಲ್ಲ, ಮಂಟ, ಮನ್ಸ, ಮಂದ. ಮಂದ ಆಗತ್ತಾ? ಆಗತ್ತೆ, ಮಂದ. ಮಂಗ, ಮಂಗ ಆಗತ್ತಾ? ಹೌದು, ಮಂಗನೂ ಆಗತ್ತೆ. ಮಣ್ಣ ಆಗಲ್ಲ, ಮಂಖನೂ ಆಗಲ್ಲ, ಮನುಷ್ಯನೂ ಆಗಲ್ಲ, ಮನ್ರನೂ ಆಗಲ್ಲ. ಮುಂದಿನ ಅಕ್ಷರ ಹಂಪ. ಹಂಪ ಅಂತ ಯಾವ್ದಾದ್ರು ಶಬ್ದ ಕೇಳಿದ್ದೀರಾ? ಇಲ್ಲ. ಹಂಟ, ಹಂಸ, ಹಂಸ ಅಂತ ನಾವು ಕೇಳಿದ್ದೀವಿ, ಹಂಸನ ಬರಿಬೋದು. ಹಂದ ಆಗಲ್ಲ, ಹಂಗ ಆಗಲ್ಲ, ಹಂಗನೂ ಆಗಲ್ಲ, ಹಂಶ, ಹಂಕ, ಹರ್ರ, ಹಂಕ, ಹಮ್ಮ ಆಗಲ್ಲ. ಮುಂದಿಂದು ಪಂಟ. ಪಂಟ ಅಂತ ಆಗತ್ತಾ? ಇಲ್ಲ. ಪನ್ಸ ಆಗಲ್ಲ, ಪಂದ, ಪಂದನೂ ಆಗಲ್ಲ, ಪಂಗ, ಪಂಗನೂ ಆಗಲ್ಲ, ಪಣ್ಣ ಆಗಲ್ಲ, ಪಂಖ ಆಗಲ್ಲ, ಪಂಚ ಆಗಲ್ಲ. ಇದು ಸಣ್ಣ ದೊಡ್ಡ ಕ, ಅದಕ್ಕೆ ಪಂಕ ಆಗಲ್ಲ. ಆದ್ರೆ ಈ ಕ ಜೊತೆ ಆಗತ್ತೆ, ಪಂಕ ಅಂತನೂ ನಾವು ಬರಿಬೋದು. ಟದಿಂದನೂ ನೀವು ಒಂದ್ಸಲ ಪ್ರಯತ್ನವನ್ನ ಮಾಡ್ಬೋದು. ಈಗ ನಾವು ಬರ್ದಿರೋ ಶಬ್ದಗಳನ್ನ ಇನ್ನೊಮ್ಮೆ ಹೇಳೋಣ. ಸಂಘ, ಕಂಠ, ಶಂಖ, ಕಂಸ, ರಂಭ, ಕಂದ, ಮಂದ, ಮಂಗ, ಹಂಸ, ಪಂಕ. ಅಭ್ಯಾಸ: ಮಕ್ಕಳಿಂದ ಓದಿಸಿ ನಕಲು ಮಾಡಿಸಿ. ಇಲ್ಲಿ ಪದಗಳನ್ನ ಕೊಟ್ಟಿದ್ದಾರೆ, ಆ ಪದಗಳನ್ನ ನಾವು ಹೇಳ್ತಾ ಹಾಗೆ ಅದನ್ನ ಬರಿಬೇಕು. ಮೊದಲನೇ ಪದ ಉರಗ, ಉರಗ, ಹಾಗೆ ಅದನ್ನ ಬರೀರಿ, ಉರಗ. ಎರಡನೇ ಪದ ಉರಗದ ಓಟ, ಉರಗದ ಓಟ, ಉರಗದ ಓಟ ಸರ ಸರ. ಬರೆಯೋಣ ಮತ್ತೆ ಈ ಥರ ಲೈನ್ ಹಾಕೊಂಡು ಬರೀರಿ, ಜಾಗ ಸಾಲಿಲ್ಲ ಅಂದ್ರೆ. ಉರಗದ ಓಟ ಸರ ಸರ.
ಇನ್ನೊಮ್ಮೆ ಹೇಳೋಣ. ಉರಗ, ಉರಗದ ಓಟ, ಉರಗದ ಓಟ ಸರ ಸರ. ಮುಂದಿನದು ಸ ರ ಸರ. ನಯ ನಳ ಸರ, ನಯನಳ ಸರ. ನ ಯ ನ ಳ ಸರ, ನಯನಳ ಸರ ಫಳ ಫಳ. ನ ಯ ನ ಳ ಸ ರ ಫ ಳ ಫ ಳ. ಇನ್ನೊಮ್ಮೆ ಹೇಳೋಣ. ಸರ, ನಯನಳ ಸರ, ನಯನಳ ಸರ ಫಳ ಫಳ. ಆಟ, ಆ ಟ ಆ ಓಟದ ಆಟ, ಓ ಟದ ಆಟ. ಈಗ ಆಟದ ಸಮಯ, ಈಗ ಆಟದ ಸಮಯ. ಅಮರನ ಆಟ ಓಟದ ಆಟ, ಅಮರನ ಆಟ ಓಟದ ಆಟ. ಓಟದ ಆಟ ಬಹಳ ಮಜ, ಓಟದ ಆಟ ಬಹಳ ಮಜ. ಇನ್ನೊಮ್ಮೆ ಹೇಳೋಣ. ಆಟ, ಓಟದ ಆಟ, ಈಗ ಆಟದ ಸಮಯ, ಅಮರನ ಆಟ ಓಟದ ಆಟ, ಓಟದ ಆಟ ಬಹಳ ಮಜ. ಅಜ, ಅ ಜ ಗ ಜ ಅಜ ಗಜ. ಆ ಅಜ ಇ ಗಜ, ಆ ಅಜ ಇ ಗಜ. ಅಜ ಗಜ ಮಜ, ಅಜ ಗಜ ಮಜ.
ಈಗ ಅಜ ಗಜದ ಓಟ. ಈಗ ಅಜ ಗಜದ ಓಟ. ಅಜ ಗಜದ ಓಟ ಬಹಳ ಮಜ. ಅಜ ಗಜದ ಓಟ ಬಹಳ ಮಜ. ಹೇಳಿ ಇನ್ನೊಮ್ಮೆ. ಅಜ ಗಜ, ಆ ಅಜ ಈ ಗಜ, ಅಜ ಗಜ ಮಜ, ಈಗ ಅಜ ಗಜದ ಓಟ, ಅಜ ಗಜದ ಓಟ ಬಹಳ ಮಜ. ಬಸವನ ಮಗ ಅಮರ. ಬ ಸ ವ ನ ಮ ಗ ಅಮರ. ಗಗನ ಕಂಡ. ಗ ಗ ನ ಕಂಡ. ಈಗ ಉದಯದ ಸಮಯ. ಈಗ ಉದಯದ ಸಮಯ. ಗಗನ ಚಂದ. ಗ ಗನ ಚಂದ. ಅಮರ ಕಂಡ ಗಗನ ಚಂದ. ಅಮರ ಕಂಡ ಗಗನ ಚಂದ. ಅಮರ ಕಂಡ ಗಗನ ಚಂದ. ಮುಂದೆ ಅಮರನ ಮನ ಸಂತಸ. ಅ ಮ ರ ನ ಮ ನ ಮನ ಸಂತಸ ಸಂತಸ. ಜಗದ ಜನ ಕಂಡ ಗಗನ ಚಂದ. ಜಗದ ಜನ ಕಂಡ ಗಗನ ಚಂದ.
ಜನರ ಮನ ಸಂತಸ. ಜನರ ಮನ ಸಂತಸ. ಇನ್ನೊಮ್ಮೆ ಹೇಳೋಣವಾ? ಬಸವನ ಮಗ ಅಮರ ಗಗನ ಕಂಡ, ಈಗ ಉದಯದ ಸಮಯ ಗಗನ ಚಂದ. ಅಮರ ಕಂಡ ಗಗನ ಚಂದ, ಅಮರನ ಮನ ಸಂತಸ. ಜಗದ ಜನ ಕಂಡ ಗಗನ ಚಂದ, ಜನರ ಮನ ಸಂತಸ. ಕಲಿತ ಎಲ್ಲ ಅಕ್ಷರಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ನಾವು ಆ ಅಕ್ಷರಗಳನ್ನ ಹೇಳೋಣ. ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಣ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.